ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ, ಅಶ್ವಿನಿ ಅವರ ಮಗ ಹಾಗೂ ಅಶ್ವಿನಿ ಅವರ ತಾಯಿ ಬಂದಿದ್ದಾರೆ. ತಾಯಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಅಶ್ವಿನಿ ಒಂದು ತಾಯಿಯಾಗಿ ದೊಡ್ಡ ಮಗ ಕೂಡ ಎತ್ರಿ ಇದ್ದಾನೆ, ಆದ್ರೂ ಕೂಡ ತಾಯಿಗೋಸ್ಕರ ಎಷ್ಟು ಕಾತದಿಂದ ಕಾಯ್ತಾ ಇದ್ದಾರೆ ಅಂದ್ರೆ ನಾವು ಪ್ರೋಮೋ ನೋಡಿದಾಗ ಗೊತ್ತಾಗುತ್ತೆ. ಅವ್ರ ಬಾಯಿಂದ ಮಾತೇ ಬರಲ್ಲ, ಆ ರೀತಿ ಎಲ್ಲ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇರ್ತಾರೆ. ಆ ರೀತಿ ಎಲ್ಲ ಒಂದು ಆ ಫೀಲಿಂಗ್ ಇದೆ. ತಾಯಿಯ ಮಮಕಾರ ನೋಡಿ, ತಾಯಿಯ ಒಂದು ಪ್ರೀತಿ ಯಾವ ಲೆವೆಲ್ಗೆ ಇರುತ್ತೆ ಅಂತ ಲೆಕ್ಕ ಹಾಕೊಳ್ಳಿ. ಒಬ್ಬ ತಾಯಿ ಇನ್ನೊಂದು ತಾಯಿ ಆದ್ರೂ ಕೂಡ, ತಾಯಿ ಮಗು ಆದ್ರೂ ಕೂಡ ತಾಯಿ ಮೇಲೆ ಪ್ರೀತಿ ಮಾತ್ರ ಕಡಿಮೆ ಆಗಲ್ಲ ಅಂತ ಹೇಳ್ತೀನಿ ನೋಡಿ. ತಾಯಿಯ ದೇವರಂತೀವಿ. ತಾಯಿನ ಅಂದ್ರೆ ಒಂದು ಎಮೋಷನಲ್ ಬಾಂಡಿಂಗ್ ಇರುತ್ತಲ್ಲ, ಅದಕ್ಕಿಂತ ಆ ಪ್ರೀತಿನ ತಾಯಿ ಬಿಟ್ರೆ ಬೇರೆ ಕೊಡಕ್ಕೆ ಸಾಧ್ಯನೇ ಇಲ್ಲ. ತಾಯಿಗೆ ನಾವು ವೇಟ್ ಮಾಡ್ತಾ ಇದೀವಿ, ಕಾಯ್ತಾ ಇದೀವಿ ಅಂದ್ರೆ ಅದು ಬೇರೆ ವಿಷಯನ ಆಗುತ್ತೆ. ಅದೇ ರೀತಿ ಆಗುತ್ತೆ. ಅಶ್ವಿನಿ ಅವ್ರು ಕೂಡ ತುಂಬಾ ಕಾಯ್ತಾ ಇದ್ದಾರೆ. ನೀವು ತಂಬಲ್ ಮೇಲೆ ನೋಡಿರ್ತೀರ, ಫ್ಯಾಮಿಲಿ ವೀಕಲ್ಲೂ ಗಿಲ್ಲಿ ದೆ ಹವಾ, ಎಲ್ಲ ಕುಟುಂಬಗಳಿಗೂ ಕ್ಯೂಟ್ ಗಿಲ್ಲಿ, ಎಲ್ಲ ಫ್ಯಾಮಿಲಿಗಳು ಫೇವರೇಟ್ ಗಿಲ್ಲಿನೇ. ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಮಾತಾಡ್ತೀನಿ. ಅದೇ ರೀತಿಯಾಗಿ ಪ್ರೋಮೋ ಬಗ್ಗೆ ಕೂಡ ಮಾತಾಡೋಣ, ಏನೆಲ್ಲ ಆಗ್ಬೋದು ಅಂತ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿಯಾಗಿ D D T V Kannada ಅಂತ ವಾಟ್ಸ್ಆಪ್ ಚಾನಲ್ ಲಿಂಕ್ ಇದೆ, ಹೋಗಿ ಜಾಯಿನ್ ಆಗೋದೆಲ್ಲ ಅಫಿಷಿಯಲ್ ಆಗಿ ಅಪ್ಡೇಟ್ಸ್, ಫೋಟೋಸ್, ವಿಡಿಯೋಸ್ ಎಲ್ಲ, ಪ್ರೋಮೋಸ್ ಎಲ್ಲ ನೀವು ಡೈರೆಕ್ಟ್ ಆಗಿ ನೋಡ್ಬೋದು. ಇನ್ನು ಪ್ರೋಮೋ ವಿಷಯಕ್ಕೆ ಬಂದ್ಬಿಡ್ತೀನಿ. ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ, ಅಶ್ವಿನಿ ಅವ್ರ ತಾಯಿ ಕಂಪ್ರೆಷನ್ ರೂಮ್ ಅಲ್ಲಿ ಇರ್ತಾರೆ. ಅವಾಗ ಐಶು ಬೇಬಿ, ಐಶು ಐಶು ಅಂತೆಲ್ಲ ತಾಯಿ ಕರಿತಾ ಇರ್ತಾರೆ, ಬಟ್ ಕಾಣಲ್ಲ. ಆ ಟೈಮಲ್ಲಿ ಅಶ್ವಿನಿ ಅವರು ಮಾತಾಡಕ್ಕೆ ಬರಲ್ಲ, ಮಾತೇ ಬರಲ್ಲ, ಕ್ರೈಂಗ್ ಮಾಡ್ತಾ ಇರ್ತಾರೆ. ಕೊನೆಗೆ ನಮಸ್ಕಾರ ಮಾಡ್ತಾರೆ ಭೂಮಿಗೆ, ಬಿಗ್ ಬಾಸ್ ಅಂಕಲ್ ಆಗ್ತಾರೆ, ದಯವಿಟ್ಟು ಕಳಿಸ್ಬಿಡಿ ಅಂತ. ನೋಡಿ ವಯಸ್ಸು ಎಷ್ಟಿದೆ, ಅವ್ರ ವಯಸ್ಸು ಎಷ್ಟಿದೆ ಅಂದ್ರೆ ಎಷ್ಟೇ ವಯಸ್ಸಾದ್ರೂ ಕೂಡ ತಾಯಿ ತಾಯಿನೇ, ಮಗಳು ಮಗಳೇ ಅನ್ನೋ ರೀತಿ ಇರ್ತಾರೆ ನೋಡಿ. ಅದು ಸುಮಾರಾಗಿ ಸುಮಾರಾಗಲ್ಲ, ಸೂಪರ್ ಆಗಿ ಕ್ಯೂಟ್ ಆಗಿ ಬಂದಿದೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ತಾಯಿ ಬರ್ತಾರೆ ನೋಡಿ. ಇಲ್ಲಿ ಕೂಡ ಕೆಲವರು ಹೊಟ್ಟೆ ಕಿಚ್ಚಿದ್ರೆ ಮಾತ್ರ ಗಿಲ್ಲಿ ಲೈಕ್ ಮಾಡಲ್ಲ ಅನ್ನೋದು ಬಿಟ್ರೆ ಇನ್ನು ಎಲ್ಲರೂ ಲೈಕ್ ಮಾಡ್ತಾರೆ. ಸಿಂಪಲ್ ಆಗಿ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ, ರಾಶಿಕಾ ಅವರ ತಾಯಿ, ರಾಶಿಕಾ ಅವರ ತಮ್ಮನ ಬಿಟ್ರೆ, ಸಾರಿ ತಮ್ಮ ಏನು ಆತರ ಎಲ್ಲ ಬಿಟ್ಬಿಡಿ, ರಾಶಿಕಾ ಅವರ ತಾಯಿ ಅಂತ ಬಿಟ್ರೆ ಇನ್ನ ಬಂದ್ರೆ ಎಲ್ಲಾ ತಾಯಂದ್ರು ಕೂಡ ಗಿಲ್ಲಿನ ಲೈಕ್ ಮಾಡೇ ಹೋದ್ರು. ಯಾರು ಇಷ್ಟ ಅಂದ್ರೆ ಗಿಲ್ಲಿ ಇಷ್ಟ. ಯಾಕೆ ಇಷ್ಟ? ಕಾಮಿಡಿ ಇಷ್ಟ. ಧನು ಅವ್ರ ತಾಯಿ ಡೈರೆಕ್ಟ್ ಆಗಿ ಹೇಳ್ತಾರೆ, ಧನು ಏನಾದ್ರು ಬಿಗ್ ಬಾಸ್ ಬರ್ಲಂದ್ರೆ ನಾನು ಗಿಲ್ಲಿಗೆ ವೋಟ್ ಮಾಡ್ತಾ ಇದ್ದಂತ. ಅದೇ ರೀತಿಯಾಗಿ ರಾಶ್ ನಮ್ಮ ಇವರು ಸೂರಜ್ ಅವ್ರ ತಾಯಿ ಕೂಡ ಹೇಳ್ತಾರೆ, ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ, ಗಿಲ್ಲಿನ ಇಷ್ಟ ನನಗೆ, ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಚೆನ್ನಾಗಿರ್ತಾನೆ, ಏನಾದ್ರೂ ಡೈರೆಕ್ಟ್ ಆಗಿ ಹೇಳ್ತಾರೆ ಅಂತೇಳಿ ಆ ನಮ್ಮ ಸೂರಜ್ ಅವ್ರ ಅಕ್ಕ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲೊಂದು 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 ಇರಬಾರ್ದು, ಎಲ್ಲ ಕಡೆ ಒಂದೇ ಇದ್ರೆ ಸೂಪರ್ ಆಗಿರುತ್ತೆ. ರಾಶಿಕಾ ಅವರ ತಾಯಿ ನಂಗೆ ಅಷ್ಟು ಅಂದ್ರೆ ಫೇರ್ ಆಗಿ ಹೇಳ್ತಾ ಇದಾರೆ, ಬೇಕಂತ ಹೇಳ್ತಾ ಇದಾರೆ, ಸ್ವಲ್ಪ ಹೊಟ್ಟೆ ಕಿಚ್ಚ ಪಡ್ತಾ ಇದಾರೆ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು. ಅದಂತೂ ಸತ್ಯ ಬಿಡಿ. ಆ, ಈಗ ಇವರಮ್ಮನೂ ಕೂಡ ಬಂದಿದ್ದಾರೆ, ಅಮ್ಮ ಅಶ್ವಿನಿ ಅವರ ಅಮ್ಮ ಕೂಡ ಬಂದಿದ್ದಾರೆ. ಆ ಟೈಮಲ್ಲಿ ಕೂಡ ಅವ್ರು ಹೇಳ್ತಾರೆ, ಅತ್ತೆ ಮಗಳ ಹತ್ರ ಯಾಕೋ ಜಗಳ ಆಡ್ತೀಯ, ಅತ್ತೆ ಮಗಳ ಹತ್ರ ಚೆನ್ನಾಗಿರೋ, ಚೆನ್ನಾಗಿ ಮಾತಾಡು ಅಂತೆಲ್ಲ ಹೇಳ್ತಾರೆ. ಆ ಟೈಮಲ್ಲಿ ಕೂಡ ಗಿಲ್ಲಿ ಸ್ಪಾಂಟೇನಿಯಸ್ ಇದೆ, ಟಾಂಗ್ ಕೊಡ್ತಾ ನೋಡಿ, ಅಲ್ಲ ಅತ್ತೆ ನಿಮ್ ಮಗಳು ಅಂತ ಕಾಮಿಡಿ ಮಾಡ್ತಾರೆ ನೋಡು, ಸೂಪರ್ ಕೊಡು. ನಿಮ್ಮ ಟೈಮಿಂಗು, ನಿಮ್ಮ ಸ್ಪಾಂಟೇನಿಯಸ್, ನಿಮ್ಮ ಒಂದು ಇದು ಸೂಪರ್ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಇದ್ರಿಂದ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಿದೆ, ಅಲ್ಲಿನ ಬಂದಿರೋ ಫ್ಯಾಮಿಲಿಗಳಿಗೂ ಗೊತ್ತು ಗಿಲ್ಲಿನೇ ಗೆಲ್ತಾನೆ ಅಂತ. ಕೇವಲ ರನ್ನರ್ ಅಪ್ ಮಾತ್ರನೇ ಫೈಟ್ ನಡೀತಾ ಇದೆ ಅಂತ.
ಅನಿಸ್ತಾ ಇತ್ತು ನನಗಾದ್ರೆ. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಏನ್ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇಲ್ಲ ಕಂಟೆಸ್ಟೆಂಟ್ಗಳಿಗೆ ಸ್ವಲ್ಪ ಸ್ವಲ್ಪ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲಾ ಫ್ಯಾಮಿಲಿಗಳು ಬಂದು ಯಾರಿಗೆ ಬೇಕು ಯಾರು ಇಷ್ಟ ಅಂದ್ರೆ ಗಿಲ್ಲಿ ಇಷ್ಟ ಅಂತಾರೆ ಅಂದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ. ಇವಾಗ ಗಿಲ್ಲಿ ಕಳಪೆ ಕಾಮಿಡಿ ಮಾಡ್ತಾನೆ, ಕೆಳಗಾಕಿ ಕಾಮಿಡಿ ಮಾಡ್ತಾನೆ, ಒದ್ದಾಡಿ ಕಾಮಿಡಿ ಮಾಡ್ತಾನೆ ಅಂತೆಲ್ಲ ಮಾತಾಡ್ತಾ ಇದ್ರಲ್ಲ, ಅವ್ರಿಗೆ ಗೊತ್ತಾಗಿರುತ್ತೆ ಅವರ ಕೆಪಾಸಿಟಿ ಏನಂತ. ಎಸ್ಪೆಷಲಿ ರಾಶಿಕಾ ಅವ್ರಿಗೆ ಐದಾರು ವಾರದಿಂದ ನಾಮಿನೇಟ್ ಮಾಡ್ತಾರಲ್ಲ, ಸೇಮ್ ರೀಸನ್ಸ್ ಹೇಳಿ ಆ ರೀಸನ್ ಏನಕ್ಕೆ ನಾನು ತಪ್ಪು ಮಾಡ್ತಾ ಇದ್ದೇನೆ ಅಂತ ಗೊತ್ತಾಗುತ್ತೆ. ನಿನ್ನ ಲೈವ್ ಅಲ್ಲಿ ಹೋಗಿ ಕೂ ಕೂತ್ಕೊಂಡು ಮೂಲೆಯಲ್ಲಿ ಆಲೋಚನೆ ಮಾಡ್ತಾ ಇದ್ರು, ಏನಪ್ಪಾ ಗುರು ಏನೆಲ್ಲ ಆಯ್ತಲ್ಲ ಅಂತ. This is the fact ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ರೀತಿ ಇದೆ. ಪ್ರೋಮೋದಲ್ಲಿ ಕೂಡ ಸಖತ್ತಾಗಿ ಕ್ಯೂಟ್ ಆಗಿ ಗಿಲ್ಲಿ ಕಾಮಿಡಿ ಮಾಡ್ತಾನೆ. ಅಲ್ಲೇ ಗುರು ಫ್ಯಾಮಿಲಿ ವೀಕಲ್ಲೂ ಗಿಲ್ಲಿ ದೆ ಹವಾ ಫ್ಯಾಮಿಲಿ ಬಂದಾಗ್ಲೂ ಕೂಡ ಆಕ್ಚುಲಿ ಹೇಳ್ಬೇಕಂದ್ರೆ ಫ್ಯಾಮಿಲಿ ವೀಕಲ್ಲಿ ಅವರ ಫ್ಯಾಮಿಲಿ, ಮಗಳು, ಮಕ್ಕಳು, ತಾಯಿ ಎಮೋಷನ್ ಜೂಮ್ ಮಾಡಿ ಜೂಮ್ ಮಾಡಿ ಪ್ರೋಮೋ ಹಾಕ್ತಾರೆ. ಬಟ್ ಈಗಲೂ ಕೂಡ ಗಿಲ್ಲಿನೇ ಪ್ರೋಮೋ ಕಟ್ ಮಾಡಿ ಹಾಕ್ತಾರೆ ಅಂದ್ರೆ ನೀವು ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ ಗುರು. ಬೆಳಿಗ್ಗೆ ರಕ್ಷಿತಾ ಪ್ರೋಮೋ ಬಂದಿತ್ತು, ಆ ಪ್ರೋಮೋದಲ್ಲೂ ಗಿಲ್ಲಿ ಪ್ರೋಮೋನೇ ಇತ್ತು. ಯಾರಿಗೆ ನಮ್ಮ ಧ್ರುವಂತವ್ರಿಗೆ ದೊಣ್ಣೆ ತಮ್ಮ ನಿನಗೆ ಹೇಟ್ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಇದ್ರಲ್ಲೂ ಕೂಡ ನಮ್ಮ ಅಶ್ವಿನಿ ಅವ್ರ ತಾಯಿ ಹೇಳ್ತಾರೆ, ಅತ್ತೆ ಮಗಳ ಚೆನ್ನಾಗಿ ನೋಡ್ಕೊಳ್ಳೋ ಗಿಲ್ಲಿ, ಏನಕ್ಕೆ ಹಂಗೆ ಜಗಳ ಆಡ್ತೀಯ ಅಂತ. That's the power of the Gilli ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೂಪರ್ ಆಗಿದೆ, ಸಖತ್ತಾಗಿದೆ. ಬಿಗ್ ಬಾಸ್ ಬರ್ತಾ ಬರ್ತಾ ಕಂಟೆಂಟ್ ಏನು ಸಿಗ್ತಾ ಇಲ್ಲ, ತುಂಬಾ ಲೋ ಆಗ್ತಾ ಇದೆ. ಎಮೋಷನು ಬಾಂಡ್ ಆಗ್ತಾ ಇಲ್ಲ, ಕಂಟೆಂಟು ಸಿಗ್ತಾ ಇಲ್ಲ, ಯಾರು ಮಾತೇ ಆಡಿಲ್ಲ. ಏನಾದ್ರೂ ಗಿಲ್ಲಿ ಸ್ವಲ್ಪ ಮಾತಾಡ್ತಾನೆ ತಗೊಂಡ್ರೆ ಅದನ್ನೂ ಸ್ಟಾಪ್ ಮಾಡ್ತಾರೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಕೆಲವು ಟೈಮಲ್ಲಿ. ಅದೇ ರೀತಿ ಕಂಟೆಸ್ಟೆಂಟ್ಗಳು ಪದೇ ಪದೇ ನೀನ್ ಕಾಮಿಡಿ ಮಾಡ್ತೀಯಾ, ನೀನ್ ಕಾಮಿಡಿ ಮಾಡ್ತೀಯ ಅಂತ ಕಳಪೆ ಕೊಟ್ಟು ನಾಮಿನೇಟ್ ಮಾಡಿ ಇನ್ನೊಂದು ಹೇಳೋ ಮಾಡಿ ಎಲ್ಲ ಮಾಡಿ ಅವ್ರ ಬಾಯಿನ ಮುಚ್ಚಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸಿ ನನ್ನ ಅನ್ಸಿಕೆ ಏನಂದ್ರೆ ಗಿಲ್ಲಿ ಫ್ಯಾಮಿಲಿ ಬರಬೇಕು. ಗಿಲ್ಲಿ ನೀನು ಇದಕ್ಕಿಂತ ಮುಂಚೆ ಯಾವ ರೀತಿ ಇದ್ದ ಅದೇ ರೀತಿಯಾಗಿ ಮಾಡು, ಅದೇ ರೀತಿಯಾಗಿ ಮಾತಾಡು ಅಂತ ಹೇಳಿದ್ರೆ ಸೂಪರ್ ಆಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.